ಮಾಡಬೇಕು ಅನ್ನೋ ಹುಮ್ಮಸ್ಸು, ಆಸಕ್ತಿ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ
ಅರ್ಧ ಗಂಟೆಗೆ ಅಷ್ಟೇ ಅದು. ತಿರ್ಗಾ ಏನಾದರೂ ಇನ್ನು ಅರ್ಧ ಗಂಟೆಗೆ ನಾವು ಆ ಥರ ಒಳ್ಳೇದು ಯೋಚನೆ ಮಾಡ್ತೀವಿ ಅಂತಂದರೆ, ಇನ್ನು 10 ನಿಮಿಷ ಕ್ರಾಸ್ ಆಯಿತು ಅರ್ಧ ಗಂಟೆ ಮೇಲೆ ಅಂತಂದರೆ ರೂಮ್ ಒಳಗಡೆಯಿಂದ ಬಟ್ಟೆ ಬಿಚ್ಚಿರ್ತಾನೆ.
ಹ್ಞೂ ಹ್ಞೂ
ಯಾವುದೇ ಒಬ್ಬ ವ್ಯಕ್ತಿ ಆದರೂ, ಈ ಹುಡುಗ ಅಂತಲ್ಲ, ಯಾರೇ ಆಗಲಿ mohini ಕಾಟದಲ್ಲಿರೋಂಥವನು ಇನ್ನೇನಾದರೂ ಒಳ್ಳೇದು ಮಾಡಬೇಕು ಅಂತ ಮುಂದಕ್ಕೆ ಹೋಗೋಷ್ಟೊತ್ತಿಗೆ ರೂಮ್ ಒಳಗೆ ಹೋಗಿ ಸೇರ್ಕೊಂಡು ಬಟ್ಟೆ ಬಿಚ್ಚಿರ್ತಾರೆ, ಬೇಡದಿರೋದೆಲ್ಲ ಮಾಡ್ಕೊತಾರೆ, ವೀರ್ಯ ನಾಶ ಮಾಡ್ಕೊಳ್ತಾರೆ.
<laughs> ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಏನಕ್ಕೆ ಈ ಥರ ಆಗ್ತದೆ ಅಂದರೆ ಅವ್ರ ತಪ್ಪೇನಿಲ್ಲ, ಇಲ್ಲಿ ಹಿಂಬಾಲಿಸ್ಕೊಂಡ್ಬರುವಂಥ ಶಕ್ತಿಗಳು ಏನು ಮಾಡ್ತವೆ, ಸಿದ್ಧಿ ಸಾಧನೆಗಳಿಗೆ ಹಠ ಮಾಡ್ತವೆ.
ಹ್ಞೂ ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ತ್ರಿಮೂರ್ತಿಗಳು ಋಷಿಮುನಿಗಳೆಲ್ಲನೂ ಸಾಧನೆ ಮಾಡುವಾಗ ಈ ಹೆಣ್ಣುಗಳನ್ನ ರಂಬೆ ಊರ್ವಶಿ ಮೇನಕೆಗಳನ್ನೆಲ್ಲ ಬಿಟ್ಬಿಟ್ಟು ಜಪಭಂಗ ಮಾಡ್ತಾಯಿದ್ರು.
ಹ್ಞೂ ಭಂಗ ಮಾಡ್ತಾರೆ ಆ ಥರ. ಹೌದು.
ಅದೇ ರೀತಿ ಇವಾಗ ನಾವೇನೇ ಮಾಡಬೇಕು ಅಂತಂದ್ರೆ ನಮಗೆ ಯೋಗ್ಯತೆಯೂ ಇದೆ, ಶಕ್ತಿ ಪಡಿಬೇಕು, ನಾವೊಂದು ಒಳ್ಳೆ ರೀತಿಲಿ ಕೂತ್ಕೋಬೇಕು, ಇನ್ನೊಬ್ಬರು ಸ್ಫೂರ್ತಿ ಆಗ್ಬೇಕನ್ನೋದು ಯೋಗ್ಯತೆ ಇರುತ್ತೆ.
ಹ್ಞೂ ಹ್ಞೂ
ಆ ಯೋಗ್ಯತೆನ ಕಿತ್ಕೊಳ್ಳೋದೇ ಈ ಶಕ್ತಿಗಳು.
ಹ್ಞೂ ಹ್ಞೂ ಆಗಲ್ಲ.
ಕಣ್ಣು ಕಾಣದಿರೋಂಥ ಶಕ್ತಿಗಳು. ಅದನ್ನು ಕಣ್ಣು ಮುಂದೆ ತೋರಿಸಿದ್ರೆ ತೋರ್ಸೋಕ್ಕಾಗಲ್ಲ, ಅದನ್ನು ನೋಡೋಕ್ಕಾಗಲ್ಲ ಯಾರ ಕೈಲೂ.
ಹ್ಞೂ <laughs> ಹ್ಞೂ
ಸುಳಿ ಇದ್ದಂಗಿದೆ. ಒಂದ್ಸತಿ ಒಳಗೋಗಿ ಸಿಗಾಕೊಂಡ್ರೆ ಆಚೆ ಬರೋಕ್ಕೆ ಗೊತ್ತಿಲ್ಲ. ಆಚೆ ಬರೋಕ್ಕೆ ಯಾರಾದರೂ ಒಬ್ಬ ಒಳ್ಳೆ guru ಇದ್ರೆ ಮಾತ್ರನೇ ಆಗೋದಿಲ್ಲ, ಅಂದ್ರೆ ಆಗಲ್ಲ.
ಹ್ಞೂ ಹ್ಞೂ
ಅಥವಾ ಎಂಥ ಶಕ್ತಿಪೀಠಗಳಿಗೆ ಹೋದ್ರೂ ಒಂದೊಂದು ಸತಿ ಹೊರಗಡೆ ಬರುತ್ತೆ, ಮತ್ತೆ ಒಳಗಡೆ ಅಟ್ಯಾಚ್ಮೆಂಟ್ ತಗೊಳುತ್ತೆ, ಅಥವಾ ಬಾಡಿಯಿಂದ ಹೊರಗೆ ಬಂದು ಒಂದು ಲಿಂಕ್ ತಗೊಂಡಿರುತ್ತೆ, ಮತ್ತೆ ಬಾಡಿ ಒಳಗೆ ಅಟ್ಯಾಚ್ಮೆಂಟ್ ತಗೊಳುತ್ತೆ.
ಹ್ಞೂ ಹ್ಞೂ
ಎಷ್ಟೋ ಜನ ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಮನೇಲಿ ಪೂಜೆ ಮಾಡ್ತೀವಿ ಅಂತೆಲ್ಲ ಹೇಳ್ತಾರೆ.
ಹೌದು.
ಪೂಜೆ ಮಾಡಿದಾಗ ಚೆನ್ನಾಗಿರ್ತಾರೆ, ದೇವಸ್ಥಾನಕ್ಕೆ ಹೋದಾಗ ಚೆನ್ನಾಗಿರ್ತಾರೆ, ತಿರ್ಗಾ ಮನೆಗೆ ಬರ್ತಿದ್ದಾಗ ಮತ್ತೆ ಬಾಧೆ ಶುರುವಾಗುತ್ತೆ.
ಹ್ಞೂ ಆಗುತ್ತೆ.
ಇವಾಗ ಇದು ಏನು ಅಂತ ಅರ್ಥ ಮಾಡ್ಕೊಬೇಕು. ಇದರಲ್ಲಿ ಏನಂತಂದರೆ, ಇದನ್ನು ನಾವು ರಿಮೂವ್ ಮಾಡಿದ್ದು ಬಂದು ಒಂದು mohini ಶಕ್ತಿಯಿಂದ ಹೇಳ್ಕೊಂಡಿದ್ದು ನಾವು ಇದನ್ನು.
ಹ್ಞೂ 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 ಓಕೆ ಓಕೆ. ಅಂದರೆ ಇದು ಆತ್ಮನ ಒಂದು mohini ಶಕ್ತಿ ಬಿಟ್ಟು ನೀವು ಅದನ್ನು ವಾಪಸ್ಸು ನಿಮ್ಮ ಕಡೆ ಕರ್ಕೊಂಡ್ರೆ.
ಇಲ್ಲಿ ಏನಾಗುತ್ತೆ ಅಂದರೆ ಸರ್, ಇಲ್ಲಿ ಕಾರ್ಯ ನಾವು ಮಾಡಲ್ಲ, ನಮ್ಮ ಹತ್ರ ಇರುವಂಥ ಶಕ್ತಿಗಳು ಏನು ಮಾಡ್ತವೆ, ಈಗ ನಾವು ಒಂದು ಉಚ್ಚಾಟನೆಯ ಪೂಜೆ ಅಂತ ಮಾಡಿದಾಗ ಅದಕ್ಕೆ ನಾವೇನು ಮಂತ್ರಸಿದ್ಧಿ ಮಾಡ್ಕೊಂಡಿರ್ತೀವಿ, ಅದಕ್ಕೇನು ಶಕ್ತಿ ಪಡ್ಕೊಂಡಿರ್ತೀವಿ, ಅದನ್ನು ಪ್ರಯೋಗ ಮಾಡಿದಾಗ ಆಟೋಮೆಟಿಕ್ಕಾಗಿ ಬಾಡಿಯಿಂದ ಹೊರಗಡೆ ಬಂದೇ ಬರುತ್ತೆ ಯಾವುದೇ ಆದರೂ.
ಹಾಂ. ಹ್ಞೂ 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 ಹ್ಞೂ
ಅದಕ್ಕೆ ಇಂತಿಷ್ಟು ಸಮಯ ಅಂತ ಇರುತ್ತೆ.
ಹ್ಞೂ
ಹೊರಗಡೆ ಬಾಡಿಯಿಂದ ಹೊರಗಡೆ ಬಂದಾಗ ಇಂತಿಷ್ಟು ಸಮಯದಲ್ಲೇ ನಾವು ಅದನ್ನು ದಿಗ್ಬಂಧನೆ ಮಾಡಿ ಬಂಧಿಸ್ಬೇಕು.
ಹ್ಞೂ ಹ್ಞೂ.
ಅಷ್ಟೊತ್ತಿಗಾಗಲೇ ಆ ಬಂಧಿಸ್ಬೇಕಂತಂದರೆ ಆ ಸೋಲು ಎಲ್ಲಿ ನಿಂತಿದೆ ಹೊರಗಡೆ ಬಂದ ಮೇಲೆ ಅನ್ನೋದನ್ನು ನಾವು ಕಂಡುಹಿಡ್ಕೊಳ್ಳೋಕೆ ಅಷ್ಟು ಕೆಪಾಸಿಟಿ ಇರಬೇಕು ನಮಗೆ.
ನಮಸ್ಕಾರ ವೀಕ್ಷಕರೇ. ಸೊ guru ಅವ್ರ ಕಡೆಯಿಂದ ಒಂದು ಮತ್ತೊಬ್ಬರು ತುಂಬ ಇಂಪಾರ್ಟೆಂಟ್ ಇದೆ, ಅವ್ರಿಗೂ ಒಂದು ಜೀವನದಲ್ಲಿ ಸಾಕಷ್ಟು ಅನುಭವ ಆಗಿ ಆತ್ಮಗಳದೇ ಸಮಸ್ಯೆ, ಬಟ್ ಅದು ಪರಿಹಾರ ಕೊಟ್ಟಿದ್ದಾರೆ ಗುರುವರು. ಫಸ್ಟ್ ಇವರನ್ನು ಮಾತಾಡಿಸ್ಬಿಡ್ತೀನಿ, ಅದಾದಮೇಲೆ ಗುರುವರನ್ನು ಮಾತಾಡ್ಸೋಣ. ನಮಸ್ಕಾರ ಭಾರ್ಗವ್ ಅವರೇ.
ಹಾ, ನಮಸ್ಕಾರ.
ಹಲೋ, ಆರಾಮಿದ್ದೀರಾ?
ಹಾ, ಆರಾಮಿದ್ದೀನಿ ಸರ್.
ಈಗ ಮುಖ್ಯವಾಗಿ ಏನು ತೊಂದರೆ ನೀವು ಅನುಭವಿಸ್ತಾ ಇದ್ರಿ, ಡೈರೆಕ್ಟಾಗಿ ಬಂದ್ಬಿಡಿ. ಯಾವ ಥರ ಸಮಸ್ಯೆ ನಿಮ್ಗೆ ಕಾಡ್ತಾ ಇತ್ತು, ಗುರುವರ ಕಡೆಯಿಂದ ಏನು ಒಳ್ಳೇದಾಗೈತೆ?
ಓಕೆ. ತೊಂದರೆ ಅಂದ್ರೆ ಲೈಕ್ ಈ ತರ ನಮ್ಮ ಅಪ್ಪ ಅವ್ರದ್ದು ಮೇನ್ ಪ್ರಾಬ್ಲಮ್ ಆಗಿದ್ದು, ಅವ್ರಿಗೆ ಸ್ವಲ್ಪ ಲೈಕ್ ಸಡನ್ ಆಗಿ ನಮ್ಮಮ್ಮ ಅವ್ರು ತೀರ್ಕೊಂಡ್ಮೇಲೆ ಯಾಕೋ ಡಲ್ ಆಗಿ ತುಂಬಾ ಮಾನಸಿಕವಾಗಿ ನೊಂದ್ಬಿಟ್ಟಿದ್ರು ಫಸ್ಟ್ಲಿ.
ಹ್ಞೂ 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 ಹ್ಞೂ
ಸೊ ಅದು ಬಂದ್ಬಿಟ್ಟು ಮತ್ತೆ ಅದು ಹೋಗ್ತಾ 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 ಆ ಮಾನಸಿಕವಾಗಿ ನೊಂದಿರೋದ್ರಿಂದ ತುಂಬಾ ಕೋಪ, ಸಿಟ್ಟು, ಸಡನ್ ಆಗಿ ತಾಳ್ಮೆ ಕಳ್ಕೊಳ್ಳೋದು.
ಹ್ಞೂ
ನಮ್ಮ ಅಪ್ಪ ಆತರ ಇದ್ದವ್ರೆ ಅರ್ಲಿಲ್ಲ, ಲೈಕ್ ಆತರ ಇದ್ದಿದ್ದಿಲ್ಲ ಮುಂಚೆ ನಮ್ಮಮ್ಮ ಇದ್ದಾಗ.
ಹ್ಞೂ ಹ್ಞೂ ಹ್ಞೂ
ಅವರು ಸಡನ್ ಈ ತರ ಬದಲಾವಣೆ, ಮನೆಯವ್ರ ಜೊತೆ ಜಗಳಾಡೋದು, ಮತ್ತೆ ಸಡನ್ ಸಡನ್ ಆಗಿ ಪ್ರವೋಕ್ ಆಗೋದು ಸಣ್ಣ ಪುಟ್ಟ ವಿಷಯಕ್ಕೆ, ಆತರ ಆಗ್ತಾ ಇದ್ದಿದ್ರಿಂದ ತುಂಬಾ ಒಂಥರ ನೆಮ್ಮದಿ ಹಾಳಾಗ್ಬಿಟ್ಟಿತ್ತು ಮನೆಯಲ್ಲಿ, ಮೇನ್ ಥಿಂಗ್.
ಹ್ಞೂ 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 ಓಕೆ.
ಸೊ ಅದು ಬಂದ್ಬಿಟ್ಟು ಲೈಕ್ ಈ ತರ ಒಂದ್ ಇದೆ ಅಂತಾನು ನಮಗ್ ಗೊತ್ತಿರ್ಲಿಲ್ಲ. ಫಸ್ಟ್ ಥಿಂಗ್ ಹೇಳ್ಬೇಕಾದ್ರೆ ಈ ತರ ಎಲ್ಲ ಮಾಡಿದ್ರೆ ಅದೆಲ್ಲ ಚೇಂಜ್ ಆಗತ್ತೆ ಅಂತಾನು ಗೊತ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಬಟ್ ಒಂದ್ಸತಿ ಗುರುವ್ರನ್ನ ಲೈಕ್ ಮುಂಚೆ ನನ್ ಗುರುವ್ರು ಗೊತ್ತಿದ್ರು, ನಂದು ಒಂದು ಸಾಧನೆಗೋಸ್ಕರ ಇದ್ ಮಾಡಕ್ಕೋಸ್ಕರ ನಾನು ಒಂದ್ಸತಿ ಪೂಜೆ ಮಾಡ್ಸಿದ ಅವ್ರ ಹತ್ರ.
ಓಕೆ.
ಸೊ ಆ ಟೈಮಿಂದ ನಮ್ ಡ್ಯಾಡಿ ಹೇಳಿದಕ್ಕೆ ಅವ್ರು ಮಾಡ್ಕೊಟ್ಟಾದ್ಮೇಲೆ ಸ್ವಲ್ಪ ಸುಧಾರಿಸ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಕಂಪ್ಲೀಟ್ಲಿ ಅವರು ಮೈಂಡ್ ಸೆಟ್ ರೀತಿಯಲ್ಲಿ ಚೇಂಜ್ ಆಗಿಲ್ಲ ಅಂದ್ರೂ ಒಂದು ಸುಧಾರಣೆ ಬಂದಿದೆ ಅದು.
ಹ್ಞೂ ಹ್ಞೂ ಹ್ಞೂ
ಸೊ ಲೈಕ್ ಒಂದ್ ಸ್ವಲ್ಪ ನೆಮ್ಮದಿಯಾಗಿದ್ದೀವಿ ಸರ್, ಮುಂಚೆಗಿಂತ ಕಂಪೇರ್ ಮಾಡಿದ್ರೆ ಸ್ವಲ್ಪ ನೆಮ್ಮದಿ ಇದೆ. ನಿಜ ಸುಳ್ಳು ಹೇಳ್ಬಾರ್ದು, ಅದಕ್ಕೆ ಹೇಳ್ತೀನಿ, ಎಷ್ಟೋ ಪರವಾಗಿಲ್ಲ ಇವಾಗ ಜೀವನ ಆ ಥರ.
ಹ್ಞೂ ಹ್ಞೂ ಏನು ಮಾಡ್ಕೊಂಡಿರೋದು ನೀವು?
ನಾವು ಕೆಲಸ ಮಾಡ್ತಿದೀವಿ ಸಾಫ್ಟ್ವೇರ್ ಅಲ್ಲಿ.
ಹ್ಞೂ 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 Okay okay. ಈಗ ನಿಮ್ಮ ತಂದೆಯವ್ರಿಗೆ ಯಾವ ಥರ ಸಮಸ್ಯೆಗಳು ನಿಮ್ಮ ಕಣ್ಮುಂದೆ ಕಾಣಿಸ್ತಾ ಇದ್ದಿದ್ದು? ಏನು ಅವರು ಇವಾಗ ನೀವು ಹೇಳಿದ್ರಿ ಕೆಲವೊಂದಷ್ಟು ಸಿಮ್ಟಮ್ಸು, ಬಟ್ ಇವ್ರಿಗೆ ಏನು ತೊಂದರೆ ಆಗೈತೆ ಅಂತ ನಿಮ್ಗೆ ಗೊತ್ತಿತ್ತಾ? ಇಲ್ಲಾಂದ್ರೆ ಇದನ್ನ ಎಲ್ಲಾದರೂ ಹೊರಗಡೆ ಆಸ್ಪತ್ರೆನೋ ಇಲ್ಲ ಬೇರೆ ಕಡೆ ಎಲ್ಲಾದರೂ ಮೊದಲು ತೋರಿಸಿದ್ರಾ?
ನಾನು ಆ ತರ ಏನು ತೋರ್ಸಿಲ್ಲ.
ಹ್ಞೂ
ಲೈಕ್ ನಮ್ಗೆ ಲೈಕ್ ಏನಂತಾರೆ, ಈ ತರ ಸಣ್ಣ ಪುಟ್ಟ ವಿಷಯದಕ್ಕೆ ಅವ್ರು ತೋರ್ಸೋದಿಕ್ಕೆ ಆಚೆ ಹೋದ್ರುನು ಅವ್ರು ಬರಲ್ಲ. ಏ ಬಿಡು, ನಾನು ಚೆನ್ನಾಗಿದ್ದೀನಿ, ಹಂಗಿದ್ದೀನಿ ಹಿಂಗಿದ್ದೀನಿ ಅಂತಾನೆ ಇರ್ತಾರೆ.
ಹ್ಞೂ ಹ್ಞೂ
ಬಿಟ್ರೆ ಅವ್ರಿಗೆ ಅದು ದೊಡ್ಡದು ಅನ್ಸಲ್ಲ.
ಹ್ಞೂ
ಆದ್ರೆ ನಾವು ನೋಡೋರಿಗೆ ಅವ್ರಲ್ಲಿ ಏನೋ ಬದಲಾವಣೆ ಇದೆ ಇದೆ ಅಂತ ಒಂದು ಸ್ಟ್ರಾಂಗ್ ಫೀಲಿಂಗ್ ಇರ್ತಿದೆ.
ಹ್ಞೂ ಹ್ಞೂ
ಅದರಿಂದ ನಮ್ಗೆ ಲೈಕ್ ಏನಂತಾರೆ, ಆ ಟೈಮಲ್ಲಿ ನನ್ಗೆ ಬೇರೆ ಯಾವ್ದು ದಾರಿ ತೋರ್ಸ್ದರ ಇದಾಯ್ತು. ಇವರು ಸಿಕ್ಕಿದಾಗ ನಮ್ಗೊಂದ್ ಸ್ವಲ್ಪ ಎಷ್ಟೋ ಲೈಕ್ ಇವಾಗ ಅವರು ಸ್ವಲ್ಪ ನಡವಳಿಕೆನಲ್ಲೇ ಗೊತ್ತಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ night ಹೊತ್ತೆಲ್ಲ ನಿದ್ದೆ ಬರ್ತಾ ಇರ್ಲಿಲ್ಲ ಮಲ್ಕೋಬೇಕಂದ್ರೆ ಯಾವಾಗ್ಲೂ, ಆ ತರ ಎಲ್ಲ ಸುಮಾರಾಗಿ ತುಂಬಾ ಸತಿ ಒದ್ದಾಡಿದ್ದಾರೆ, ನಾವೇ ನೋಡಿದೀವಿ.
ಹ್ಞೂ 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 ಹ್ಞೂ
ಸೊ ಅದೆಲ್ಲ ಸ್ವಲ್ಪ ಇವಾಗ ಕಮ್ಮಿ ಆಗಿದೆ.
ಓಕೆ ಓಕೆ. ಈಗ ಆರೋಗ್ಯವಾಗಿದ್ದಾರೆ?
ಈಗ ಆರೋಗ್ಯ ಇದ್ದಾರೆ, ಆರಾಮಾಗಿದ್ದಾರೆ.
ಓಕೆ ಓಕೆ ಓಕೆ, ಒಳ್ಳೇದಾಗಲಿ. ಹಾಂ, ಓಕೆ, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಹ್ಮ್ ಹ್ಮ್ ಸರಿ ಅರವಿಂದ್ ಅವರೇ, thank you.
ಸೊ ಇದು ಒಬ್ಬರು ಅಂದರೆ ಅವರು ತಾಯಿ ತೀರೋಗಿ ತಂದೆ ಮೇಲೆ ಬಂದಿದ್ದ, ಯಾವ ಥರ ಇದು ಕೇಸು?
ಹಾಂ ಹೌದು ಸರ್. ಇದು ಇವರು ಬಂದು, ಈ ಹುಡುಗ ಬಂದು ನಂಗೆ ಮುಂಚೆ ಸುಮಾರು ತಿಂಗಳುಗಳ ಹಿಂದೆ, ಹತ್ತತ್ರ ಒಂದು ವರ್ಷದ ಹಿಂದೆನೇ ಮಾಡಿಸ್ಕೊಂಡಿದ್ದೆ ಸರ್.
ಹ್ಞೂ
ಇವರು ಈ ಹುಡುಗನಿಗೆ ಬಂದು mohini ಇತ್ತು.
ಹ್ಞೂ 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 ಈ ಹುಡುಗನಿಗೆ ಸಪ್ರೇಟ್.
ಹಾಂ, ವಯಸ್ಸು ಹುಡುಗರುಗಳಿಗೆ ಹಾಂ ಅದೊಂದು ಹೇಳಿಲ್ಲ ಸರ್.
ಓಕೆ, ನಾನು ಅದು ಮಾತಾಡಿಸ್ಬೇಕಿತ್ತು, ಮಾತಾಡಿಸಿಲ್ಲ. ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಹುಡುಗನಿಗೆ ಬಂದು mohini kaata ಇತ್ತು.
ಹ್ಞೂ
ಅಂದರೆ ಮೋಹಿನಿಗಳು ವೀರ್ಯನೇ, ಈಗ ಗಂಡಸರು ವೀರ್ಯನೇ ಅವುಗಳಿಗೆ ಊಟ ಇದ್ದಂಗೆ, ಭೋಜನ ಇದ್ದಂಗೆ.
ಹೌದು ಹೌದು.
ಈ ಸಿದ್ಧಿ ಸಾಧನೆಗಳು ಮಾಡ್ಕೋಬೇಕು. ಇವಾಗ ಇವ್ರು ಹೇಳಿದ್ರು, ನನ್ನ ಸಾಧನೆಗೋಸ್ಕರ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ, ಏನಾದರೂ ಒಂದು ಕಲಿಬೇಕು ಇವ್ರ ಹತ್ರ ಅಂತ ಕಾಂಟ್ಯಾಕ್ಟ್ ಮಾಡಿದೆ ಅಂತೇಳಿ.
ಹ್ಞೂ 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 ಹ್ಞೂ
ನಾನು ಏನಾದರೂ ಒಂದು ಹೇಳ್ಕೊಡ್ಬೇಕು, ಯಾರ ಹತ್ರ ಒಂದು ತಿಳಿಸ್ಬೇಕು, ಯಾರಾದರೂ ಒಂದು ವಿದ್ಯೆ ಹೇಳ್ಕೊಡೋಣ ಅಂತಂದಾಗ ಬೇಸಿಕ್ಕಿಂದನೇ ಬರ್ತೀನಿ.
ಹ್ಞೂ
ಬೇಸಿಕ್ಕಿಂದ ಬರೋದಕ್ಕೂ ಮುಂಚೆ ಇವರು ಶುಚಿ ಇದಾರ ಇಲ್ವಾ ಅಂತ, ಯಾಕಂದರೆ ನಾವು ಹೊರಗಡೆ ನಾವು ದೀಕ್ಷೆ ತಗೊಂಡಾಗ ನಮಗೆ ಬ್ರಹ್ಮನಾಡಿಯಿಂದನೇ ನಮಗೆ ಅವರು ಬೆತ್ತನೋ ಮಂತ್ರ ದೀಕ್ಷೆನೋ ಒಂದು ಮಂತ್ರದಂಡನಿಂದನೋ ನಮಗೆ ಕೂರಿಸಿ ಸ್ನಾನ ಮಾಡಿಸಿ ಅವ್ರ ಪದ್ಧತಿ ಏನಿದೆ ನಮ್ಮ ಗುರುಗಳು ನಮಗೆ ವಿಧಿ ಹೇಳ್ಕೊಟ್ಟಿದ್ದ ರೀತಿ ಹಿಂಗೇನೆ.
ಹ್ಞೂ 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 ಹ್ಞೂ
ಅವ್ರು ನಮ್ಮನ್ನು ಕೂರಿಸ್ಕೊಂಡು ಮುಂದೆ ಕೂರಿಸ್ಕೊಂಡು ನಮ್ಮ ಬ್ರಹ್ಮನಾಡಿಯಿಂದನೇ ನಮಗೆ ನೆತ್ತಿಯಿಂದನೇ ನಮಗೆ ಮಂತ್ರ ಹೇಳಿಸಿದ್ದು.
ಹ್ಞೂ ಹ್ಞೂ
ಆವಾಗಲೇ ನಮ್ಮ ಆತ್ಮ ಶುಚಿಯಾಗಿ ಹೋಗ್ಬಿಡ್ತದೆ.
ಹ್ಞೂ
ಅದು ನಮ್ಮ ಆತ್ಮ ಜೊತೆ ಜೊತೆಗೆ ಬೇರೆ ಯಾವುದಾದ್ರೂ ಮೋಕ್ಷ ಪಡೆದಿರುವಂಥ ಆತ್ಮಗಳು, ಪಿಚಾಚಿಗಳು, ಪೀಡೆಗಳು ಯಾವುದನ್ನ ಬಂದು ಸೇರ್ಕೊಂಡಿದ್ರೆ ಇವರು ಸಿದ್ಧಿ ಸಾಧನೆಗಳಿಗೆ ಇವ್ರ ಅಕ್ಕಪಕ್ಕನೂ ಯಾವುದು ಸುಳಿಬಾರ್ದು ಅನ್ನೋ ಒಂದು ಕಾರಣಕ್ಕೆ ಒಂದು ಸೀಲ್ ಒತ್ತೋ ಥರ, ಒಂದು ಅಚ್ಚೊತ್ತೋ ಥರ ಮಾಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಆ ಥರ ಪ್ಯೂರ್ ಮಾಡಿ, ಬಾಡಿನ ಪ್ಯೂರ್ ಮಾಡಿ ಆಮೇಲೆ ನಮ್ಮನ್ನು ತಯಾರಿಗೆ ಅಂತ ಬಿಡೋದು. ಒಂದು ಕುದುರೆಗೆ ರೇಸ್ ಹೊರಡುತ್ತಲ್ಲ, ಆ ಥರ ಎಲ್ಲ ತಯಾರಿ ಮಾಡಿ ಬಿಡ್ತಾರೆ.
ಹ್ಞೂ ಲಗಾಮ್ ಹಾಕಿ ಬಿಡ್ತಾರೆ ಅನ್ನೋ ಥರ.
ಒಳಗಿಂದ ಹೊರಗಡೆಯಿಂದ ಎಲ್ಲದನ್ನೂ ಅದನ್ನು ಫುಲ್ಲು ದಷ್ಟಪುಷ್ಟವಾಗಿ ಮಾಡುತ್ತಾರೆ ಕುದುರೆ. ಆ ಥರ ನಮ್ಮನ್ನು ಮಾಡಿ ರೆಡಿ ಮಾಡಿ ಬಿಡುವಂಥದ್ದು ಶಿಷ್ಯಂದ್ರನ ಗುರುಗಳು.
ಹ್ಞೂ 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 ಹ್ಞೂ
ಆ ಥರ ಒಂದು ನಾನು ಯೋಚನೆ ಮಾಡೋದೇನಂತಂದರೆ, ಬಾಡಿ ಒಳಗೆ ಏನಾದರೂ ಬೇಡದಿರೋಂಥದ್ದು ಅಥವಾ ನಿಮ್ಮ ಮನೆ ಒಳಗಡೆ ವಾಸ ಮಾಡ್ಕೊಂಡಿರೋಂಥದ್ದು ಅಥವಾ ನಿಮ್ಮೊಳಗಡೆ ಏನಾದರೂ ಕೊರತೆ ಇದ್ದರೆ ಅಥವಾ ಆರೋಗ್ಯ ಸಮಸ್ಯೆ ಇದ್ದರೆ, ನಾನು ಬರೀ ಈ ಆತ್ಮದ ಬಗ್ಗೆ ಬಿಟ್ಟು ಬೇರೆನೂ ಮಾತಾಡ್ತಾ ಇರ್ತೀನಿ ಕಸ್ಟಮರ್ಗಳ ಹತ್ರ.
ಹ್ಞೂ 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 ಆಸ್ಪತ್ರೆ ಕೇಸ್ ಇದ್ದರೆ ಅಲ್ಲೇ ಹೋಗಲಿ ಅಂತ.
ನೀವು ಬ್ಲಡ್ ಟೆಸ್ಟ್ ಮಾಡಿಸಿದ್ರಾ, ಯೂರಿನ್ ಟೆಸ್ಟ್ ಮಾಡಿಸಿದ್ರಾ, ಹಾಂ ಮಾಡಿಸಿದ್ದೀರಾ, ಅಲ್ಲಿ ಕ್ಯೂರ್ ಮಾಡ್ಕೊಂಡಿದ್ದೀರಾ, ನೀವು ಅಲ್ಲಿ ಹೋಗೋದ್ರೆ ಹೋಗಿ.
ಹ್ಞೂ ಹ್ಞೂ
ನನ್ನ ವೀಡಿಯೋಸ್ ನೋಡಿದ್ದೀರಾ, ಸುಮಾರು ನೋಡಿದರೆ ಒಂದೆರಡು ನೋಡಿದ್ದೀರಾ.
ಹ್ಞೂ
ಅರ್ಥ ಮಾಡ್ಕೋಬೇಕಂದ್ರೆ ಒಂದು ವೀಡಿಯೋ ನೋಡಿ ನನ್ನನ್ನು ಜಡ್ಜ್ ಮಾಡಬೇಡಿ ದಯವಿಟ್ಟು.
ಹೌದು.
ನೋಡ್ಕೊಳ್ಳಿ, ಒಂದು 10 15 ನೋಡ್ಕೊಳ್ಳಿ, 20 ನೋಡ್ಕೊಳ್ಳಿ, ಒಂದು 2-3 ದಿವಸ ಟೈಮ್ ತಗೊಳ್ಳಿ.
ಹ್ಞೂ
ಆಮೇಲೆ ಲೇಟಾಗಿ ಬನ್ನಿ, ಏನು ಅರ್ಜೆನ್ಸಿ ಏನಿಲ್ಲ.
ಹ್ಞೂ
ಹೊರಗಡೆ ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿದ್ದೀರಾ, ಅಲ್ಲೂ ಚೆಕಪ್ ಮಾಡ್ಕೊಂಡಿದ್ದೀರಾ, ಒಳಗಡೆ ಪಾರ್ಟ್ಸ್ಗಳು ಏನು ರಿಯಾಕ್ಟ್ ಮಾಡ್ತಾ ಇದೆ ಅದಾದ್ರು ನೋಡ್ಕೊಂಡಿದ್ದೀರಾ, ಆರೋಗ್ಯವಾಗಿದ್ರೆ ಓಕೆ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ಏನಾದರೂ ಬೇರೆ ಸಮಸ್ಯೆ ಆಗ್ತದೆ ನಾನು ಚೆಕ್ ಮಾಡಿ ಆಮೇಲೆ ಹೇಳ್ತೀನಿ.
ಹ್ಞೂ
ಚೆಕ್ ಮಾಡಿದಾಗ ಇದ್ದರೆ ಇದೆ ಅಂತ ಹೇಳ್ತೀನಿ, ಇಲ್ಲಾಂದರೆ ಇಲ್ಲ ಅಂತ ಹೇಳ್ತೀನಿ.
ಹ್ಞೂ
ಬಾಡಿಯಿಂದ ಹೊರಗಡೆನ ಸಮಸ್ಯೆ ಅಥವಾ ಬಾಡಿಯಿಂದ ಒಳಗಡೆನ ಸಮಸ್ಯೆ ಅಥವಾ ಮನೆ ಒಳಗಡೆ ಸಮಸ್ಯೆನಾ, ಮನೆದು ಫೋಟೋ ಕಳಿಸಿ, ಹೊರಗಡೆ ವಾತಾವರಣದ ಕಳಿಸಿ ನನಗೆ, ಆ ಏರಿಯಾ ಹೆಂಗಿದೆ, ಅಥವಾ ನಾನು ವಿಸಿಟ್ ಕೊಡ್ತೀನಿ ಮನೆಗೆ, ಏನಾದರೂ ಒಂದು ಅಟ್ಲೀಸ್ಟ್ ಏನಾದರೂ ಒಂದು ತಿಳಿಸಿರ್ತೀನಿ ಅವ್ರಿಗೆ.
ಹ್ಞೂ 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 ಹೌದು.
ಇದೆಲ್ಲ ಡೀಟೇಲ್ಸ್ ತೊಗೊಂಡಾಗಲೇ ಈ ಹುಡುಗನಿಗೆ ಬಾಡಿಯಿಂದ ಹೊರಗಡೆ ಬಂದು ಬಾಡಿಯಿಂದ ಒಳಗಡೆ ಬಂದು ಇವ್ರಿಗೆ ಅಟ್ಯಾಚ್ಮೆಂಟ್ ತೊಗೊಂಡಿದ್ದು.
ಹ್ಞೂ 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 ಹ್ಞೂ
ರೂಮಿಂದ ಈಚೆ ಬರಬಾರ್ದು, ರೂಮಿಂದ ಈಚೆ ಬರೋಕ್ಕಾಗಲ್ಲ, ಮಾಡಬೇಕು ಅನ್ನೋ ಹುಮ್ಮಸ್ಸು ಆಸಕ್ತಿ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ
ಅರ್ಧ ಗಂಟೆಗೆ ಅಷ್ಟೇ ಅದು. ತಿರ್ಗಾ ಏನಾದರೂ ಇನ್ನು ಅರ್ಧ ಗಂಟೆಗೆ ನಾವು ಆ ಥರ ಒಳ್ಳೇದು ಯೋಚನೆ ಮಾಡ್ತೀವಿ ಅಂತಂದರೆ, ಇನ್ನು 10 ನಿಮಿಷ ಕ್ರಾಸ್ ಆಯಿತು ಅರ್ಧ ಗಂಟೆ ಮೇಲೆ ಅಂತಂದರೆ ರೂಮ್ ಒಳಗಡೆಯಿಂದ ಬಟ್ಟೆ ಬಿಚ್ಚಿರ್ತಾನೆ.
ಹ್ಞೂ ಹ್ಞೂ
ಯಾವುದೇ ಒಬ್ಬ ವ್ಯಕ್ತಿ ಆದರೂ, ಈ ಹುಡುಗ ಅಂತಲ್ಲ, ಯಾರೇ ಆಗಿ mohini ಕಾಟದಲ್ಲಿರೋಂಥವನು ಇನ್ನೇನಾದರೂ ಒಳ್ಳೇದು ಮಾಡಬೇಕು ಅಂತ ಮುಂದಕ್ಕೆ ಹೋಗೋಷ್ಟೊತ್ತಿಗೆ ರೂಮ್ ಒಳಗೆ ಹೋಗಿ ಸೇರ್ಕೊಂಡು ಬಟ್ಟೆ ಬಿಚ್ಚಿರ್ತಾರೆ, ಬೇಡದಿರೋದೆಲ್ಲ ಮಾಡ್ಕೊತಾರೆ, ವೀರ್ಯ ನಾಶ ಮಾಡ್ಕೊಳ್ತಾರೆ.
<laughs> ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಏನಕ್ಕೆ ಈ ಥರ ಆಗ್ತದೆ ಅಂದರೆ ಅವ್ರ ತಪ್ಪೇನಿಲ್ಲ, ಇಲ್ಲಿ ಹಿಂಬಾಲಿಸ್ಕೊಂಡ್ಬರುವಂಥ ಶಕ್ತಿಗಳು ಏನು ಮಾಡ್ತವೆ, ಸಿದ್ಧಿ ಸಾಧನೆಗಳಿಗೆ ಹಠ ಮಾಡ್ತವೆ.
ಹ್ಞೂ ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ತ್ರಿಮೂರ್ತಿಗಳು ಋಷಿಮುನಿಗಳೆಲ್ಲನೂ ಸಾಧನೆ ಮಾಡುವಾಗ ಈ ಹೆಣ್ಣುಗಳನ್ನ ರಂಬೆ ಊರ್ವಶಿ ಮೇನಕೆಗಳನ್ನೆಲ್ಲ ಬಿಟ್ಬಿಟ್ಟು ಜಪಭಂಗ ಮಾಡ್ತಾಯಿದ್ರು.
ಹ್ಞೂ ಭಂಗ ಮಾಡ್ತಾರೆ ಆ ಥರ. ಹೌದು.
ಅದೇ ರೀತಿ ಇವಾಗ ನಾವೇನೇ ಮಾಡಬೇಕು ಅಂತಂದ್ರೆ ನಮಗೆ ಯೋಗ್ಯತೆಯೂ ಇದೆ, ಶಕ್ತಿ ಪಡಿಬೇಕು, ನಾವೊಂದು ಒಳ್ಳೆ ರೀತಿಲಿ ಕೂತ್ಕೋಬೇಕು, ಇನ್ನೊಬ್ಬರು ಸ್ಫೂರ್ತಿ ಆಗ್ಬೇಕನ್ನೋದು ಯೋಗ್ಯತೆ ಇರುತ್ತೆ.
ಹ್ಞೂ ಹ್ಞೂ
ಆ ಯೋಗ್ಯತೆನ ಕಿತ್ಕೊಳ್ಳೋದೇ ಈ ಶಕ್ತಿಗಳು.
ಹ್ಞೂ ಹ್ಞೂ ಆಗಲ್ಲ.
ಕಣ್ಣು ಕಾಣದಿರೋಂಥ ಶಕ್ತಿಗಳು. ಅದನ್ನು ಕಣ್ಣು ಮುಂದೆ ತೋರಿಸಿ ಅಂದರೆ ತೋರ್ಸೋಕ್ಕಾಗಲ್ಲ, ಅದನ್ನು ನೋಡೋಕ್ಕಾಗಲ್ಲ ಯಾರ ಕೈಲೂ ಕೂಡ.
ಹ್ಞೂ ಹ್ಞೂ
ಅದಕ್ಕೆ ಅಷ್ಟೇ ತಪಸ್ಸಿನ ಶಕ್ತಿ ಇರಬೇಕು, ದಿವ್ಯ ದೃಷ್ಟಿ ಅಷ್ಟೇ ವರ್ಕ್ ಆಗಿರ್ಬೇಕು ಅವ್ರಿಗೆ.
ಹ್ಞೂ ಹ್ಞೂ
ಈ ಥರದೊಂದು mohini ಕಾಟದಲ್ಲಿ ಇವರು ಬಳಲ್ತಾ ಇದ್ರು.
ಹ್ಞೂ
ಇದನ್ನು ಇವರು ಕ್ಲಿಯರ್ ಮಾಡಿಕೊಂಡು ಒಂದು ಸ್ವಲ್ಪ ಒಂದು 7-8 ತಿಂಗಳು ಮೇಲೆ ಆಗಿತ್ತು.
ಹ್ಞೂ ಹ್ಞೂ
ಅದಾದಮೇಲೆ ರೀಸೆಂಟಾಗಿ ಇವ್ರ ತಂದೆಯವ್ರದ್ದು ನನಗೆ ಬಂತು.
ಹ್ಞೂ
ಇವ್ರ ತಂದೆಯವರು ಬಂದು ತುಂಬ ಸ್ಮೂತಾಗಿರುವಂಥವ್ರು, ಒಳ್ಳೆ ಪರ್ಸನ್ನು.
ಹ್ಞೂ
ಅವ್ರ ಮನಸ್ಸು ಎಷ್ಟು ಮೃದುವಾಗಿತ್ತು ಅಂತಂದರೆ, ಏನಾದರೂ ಒಂದು ಮನೇಲಿ ಏನೋ ಒಂದು ಇನ್ಸಿಡೆಂಟ್ ನಡೆದ್ರೂ ರಿಯಾಕ್ಟ್ ಮಾಡದಿರೋಂಥ ಮನುಷ್ಯ, ತುಂಬ ಸಾಫ್ಟಾಗಿರ್ತಾಯಿದ್ರು.
ಹ್ಞೂ ಹ್ಞೂ
ಅವ್ರ ತಾಯಿ ಬಂದು ಸ್ವಲ್ಪ ಅಗ್ರೆಸಿವ್.
ಹ್ಞೂ
ಮನೇಲಿ ನಮ್ಮ ಸಂಸಾರ ನಡೆಸುವಂಥ ಹೆಣ್ಣು ಸ್ವಲ್ಪ ಅಗ್ರೆಸಿವ್ ಆಗಿ ಇದ್ದೇ ಇರುತ್ತಲ್ಲ.
ಇರ್ತಾರೆ.
ಇಲ್ಲಿ ಏನಾಗೋಯ್ತು, ತಾಯಿ ತೀರ್ಕೊಂಡ್ಮೇಲೆ ಡಿಪ್ರೆಷನ್ಗೆ ನಮ್ಮ ತಂದೆ ಹಿಂಗೆ ನಡ್ಕೊಳ್ತಾ ಇದ್ದಾರೆ ಅಂತ ಇವ್ರಿಗೆ.
ಹಾಂ, ಓಕೆ.
ಬಟ್ ಅಲ್ಲಿ ಸುಮಾರು ಈ ಫ್ಯಾಮಿಲಿ ಜೊತೆ ಜೊತೆಗೆ ಇವರು ವಾಸ ಮಾಡ್ತಾ ಇರೋದು.
ಹ್ಞೂ
ಬಟ್ ಒಳಗಡೆನೂ ಏನೋ ಒಂದು ವಿಚಾರಗಳೇನೋ ನಿಷ್ಠೂರುಗಳ ಮಾತುಗಳಿಂದನೂ ಇವರು ಈ ಥರ ಇನ್ನೊಬ್ಬರ ಮೇಲೆ ಮಗನ ಮೇಲೆ ರಿಯಾಕ್ಟ್ ಮಾಡ್ತಾರೆ ಅಂತ ಮಗನಿಗೂ ಒಂದು ಡೌಟು.
ಹ್ಞೂ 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 ಹ್ಞೂ
ಇದು ಆ ಥರದಲ್ಲ. ಇದು ಹೋಗ್ತಾ ಹೋಗ್ತಾ ಇವ್ರಿಗೆ ತಾಯಿ ಕಾಣಿಸ್ಕೊಳ್ಳೋದು, ಅವ್ರಿಗೆ ಹೆಂಡತಿ ಕಾಣಿಸ್ಕೊಳ್ಳೋದು, ಹಿಂಗೆ ಕಾಣಿಸ್ಕೊಳ್ರು ಅಂತ ಅನ್ನೋದು, ಅಥವಾ ಯಾರೋ ಓಡಾಡ್ತಾ ಇದ್ದಾರೆ ಮನೆಯೊಳಗೆ
ಹ್ಞೂ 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 ಸೊ ಅದೇ ಮನೆಯಲ್ಲಿ ಅವರು ಆತ್ಮ ಸಂಚಾರ ಇರೋದು ಇವ್ರಿಗೆ ಫೀಲ್ ಆಗೈತೆ.
ಫೀಲ್ ಆಗಿದೆ, ಯಾರೋ ಓಡಾಡ್ತಾ ಇದ್ದಾರೆ, ಯಾರೋ ಇದ್ದಾರೆ, ಇದು ನಮ್ಮಪ್ಪ ಅಲ್ಲ, ಮಖ ಚೇಂಜ್ ಆಗಿದೆ, ಕಣ್ಣತ್ರ ಎಲ್ಲ ಒಂಥರ ಆಗಿದೆ, ಕಣ್ಣು ಒಳಗೆ ಹೋಗಿದೆ, ಆಮೇಲೆ ನೋಡೋ ರೀತಿ ಚೆನ್ನಾಗಿಲ್ಲ, ಮಾತಾಡೋ ಸ್ಟೈಲೇ ಚೇಂಜ್ ಆಗಿದೆ ಅವ್ರದ್ದು, ಈ ಮುಂಚೆ ಈ ಥರ ಅಲ್ಲ ಅಂತ ಇದೆಲ್ಲ ಅವ್ರಿಗೆ ಡೌಟ್ ಆದಾಗ ಏನಾಯಿತು, ಫೋಟೋ ಕಳಿಸಿ ನಾನು ಚೆಕ್ ಮಾಡ್ತೀನಿ ಅಂತೇಳಿ ಚೆಕ್ ಮಾಡಿದಾಗ ಗೊತ್ತಾಗಿತ್ತು, ಒಬ್ಬರೇ ಒಬ್ರು ಇದ್ದಿದ್ದು, ಅವ್ರ ವೈಫ್ ಮಾತ್ರ ಜೊತೆಗಿದ್ರು.
ಹ್ಞೂ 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 ಓಕೆ, ಅವ್ರು ತೀರೋದವರು ಗಂಡನ ಮೇಲೇ ವಾಪಸ್ಸು ಬಂದು ಮೈ ಸೇರಿದ್ದಾರೆ.
ಹಾಂ, ಜೊತೆಗೇ ಇದ್ದಾರೆ.
ಓಕೆ.
ಹಾಂ, ಒಳಗಡೆ ಹೋಗಿ ಸೇರಲಿಲ್ಲ, ಹೊರಗಡೆಯಿಂದ ರಿಯಾಕ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಅಂದರೆ ಹೊರಗಡೆಯಿಂದ ದೃಷ್ಟಿ ಪ್ರಯೋಗ ಮಾಡಿ ಅವ್ರ ಮೈಂಡನ್ನು ಚೇಂಜ್ ಮಾಡ್ತಾ ಇರೋದು.
ಸೊ ಓಕೆ ಓಕೆ ಓಕೆ. ಅಂದರೆ ಇವರು ಆ ಮನೆಯಲ್ಲೇ ಸಂಚಾರ ಇದೆ, ಅವ್ರ ಮೇಲೆ ಇವ್ರ ಪ್ರಭಾವ ಬೀರ್ತಾವ್ರೆ.
ಹಾಂ ಹಾಂ, ಈಗ ಎಕ್ಸಾಂಪಲ್ಲು ಲಾಸ್ಟ್ ಒಂದು ಎಪಿಸೋಡ್ ಮಾಡಿದಾಗ ನಾವು ಅದ್ರಲ್ಲಿ ಹೇಳಿದ್ವಿ ಕಿವಿಲಿ ಕೇಳಿಸುತ್ತೆ ಅಂತ.
ಹ್ಞೂ ಹಾಂ, ಆ ಥರ.
ಸೇಮ್ ಅದೇ ಥರ ಇದೇನು ಮಾಡುತ್ತೆ, ಈ ಫಸ್ಟ್ ಸ್ಟೇಜಿಗೆ ತಗೊಳುತ್ತೆ.
ಹ್ಞೂ ಹ್ಞೂ
ಯಾರಾದರೂ ಈಗ ಸತ್ತಿರೋಂಥವ್ರಿಗೆ ಅವ್ರನ್ನ ಬಿಟ್ಕೊಡೋಕ್ಕಾಗ್ತಲ್ಲ. ಈಗ ನಮ್ಮ ಕಡೆಯವ್ರು ಯಾರೋ ಸತ್ತೋದ್ರು ಅಂದರೆ ಅವ್ರೇನು ಮಾಡ್ತಾರೆ, ಓ ಇವಾಗ ಬಿಟ್ಕೊಡ್ಬಾರ್ದು ಇವ್ರನ್ನ, ಇಷ್ಟು ದಿವಸ ಜೊತೆಗಿದ್ದೀವಿ ನಾವು, ಇನ್ಮೇಲೆ ಜೊತೆಗಿರೋಣ, ನಮಗಂತೂ ಮೋಕ್ಷ ಸಿಗ್ತಾ ಇಲ್ಲ, ನಾವು ಮೋಕ್ಷ ಸಿಗುವಂಥ ಕಾರ್ಯಗಳೇನು ಮಾಡ್ಕೊಂಡಿಲ್ಲ, ಹಂಗಿದ್ಮೇಲೆ ಜೊತೆಗೆ ಯಾರನ್ನೋ ಬೇಕಲ್ಲ ನಮಗೆ, ಎಳ್ಕೊಂಬಿಡೋಣ.
ಹ್ಞೂ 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 ಹೌದು.
ನಿಧಾನಕ್ಕೆ ಮೈಂಡ್ ವೀಕ್ ಮಾಡ್ತಾರೆ, ಅವರೇ ಹುಚ್ಚರಾಗಬೇಕು, ಅವರೇ ಹುಚ್ಚರಾಗಿ ಸೂಸೈಡ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಬೇಕು, ಕೈ ಕುಯ್ಕೊಳ್ಳೋದು ಅಥವಾ ಹ್ಯಾಂಗ್ ಮಾಡ್ಕೊಳ್ಳೋದು, ಆಕ್ಸಿಡೆಂಟ್ ಮಾಡ್ಕೊಳ್ಳೋ ಥರದ್ದು ಏನಾದರೂ ಪ್ರೋತ್ಸಾಹ ಮಾಡೋದು, ಆ ಥರ ಎಲ್ಲ ಮಾಡಿಬಿಡ್ತಾವೆ ಇವುಗಳೆಲ್ಲ.
ಹ್ಞೂ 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 ಹ್ಞೂ
ಇದು ನೆಕ್ಸ್ಟ್ ಸ್ಟೇಜ್ಗೆ ಹೋಗುತ್ತೆ. ಈ ಥರ ಎಲ್ಲ ಅವ್ರಿಗೆ ಪ್ರಚೋದನೆ ಮಾಡೋದೆಲ್ಲ ನೆಕ್ಸ್ಟ್ ಸ್ಟೇಜ್ ಆಗುತ್ತೆ.
ಹ್ಞೂ ಹ್ಞೂ
ಮೂರನೇ ಸ್ಟೇಜಿಗೆ ಬೆಡ್ ರಿಡನೋ ಅಥವಾ ಒಂದೇ ಸತಿಗೆ ಎತ್ಬಿಡೋದು, ಆ ಥರ ಏನೋ ಮಾಡ್ತಿರ್ತವೆ.
ಹ್ಞೂ
ಮಾನಸಿಕವಾಗಿ ಮೇಯ್ನು ಬಳಲದೆ ಮೇಯ್ನು ಇದರಿಂದ, ಎನರ್ಜಿಗಳಿಂದ ಅಥವಾ ಸತ್ತವರು ಏನೋ ಬಂದು ಜೊತೆಗೆ ಸೇರ್ಕೊಂಡಾಗ.
ಓಕೆ ಓಕೆ. ಹ್ಞೂ ಹ್ಞೂ ಸೊ ಯಾವ ರೀತಿ ಆ ಒಂದು ಆತ್ಮನ ಬಂಧನ ಮಾಡಿದ್ರಿ ನೀವು?
ಹಾಂ,
ಅದನ್ನು ರಿಮೂವ್ ಮಾಡಿದ್ರಾ ಇಲ್ಲ ಏನು ಮಾಡಿದ್ರಿ ಅದನ್ನು?
ಇದರಲ್ಲಿ ಬಂದು ನಾವು ಆರಾಧನೆ ಮಾಡುವಂಥ ಕಾಳಿನಲ್ಲಿ mohini ಶಕ್ತಿ ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ
ಯಾವುದು ಈ ಹೆಣ್ಣಿನ ಆತ್ಮಗಳಾಗಿರ್ಬೋದು ಅಥವಾ ಈ mohini ಶಕ್ತಿಗಳು ಯಾವುದೇ ಒಂದು ಇವ್ರಿಗೆ ಸೇರ್ಕೊಂಡಿರ್ಬೋದು, ಅವುಗಳಿಗೆ ಅವುಗಳದೇ ಆದಂಥ ಆತ್ಮಗಳನ್ನು ನಾವು ಆ ಮಂತ್ರಶಕ್ತಿಗಳನ್ನ ಪ್ರಯೋಗ ಮಾಡ್ತೀವಿ ಅವುಗಳ ಮೇಲೆ.
ಹ್ಞೂ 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 ಹ್ಞೂ
ಅದು ರಿಯಾಕ್ಟ್ ಮಾಡೇ ಮಾಡುತ್ತೆ. ಯಾಕಂದರೆ ಅವ್ರಿಗೆ ಬೇಕಾಗಿರುವಂಥ ಎಲ್ಲ ವ್ಯವಸ್ಥೆಗಳು ನಮ್ಮ ಹತ್ರ ಆಲ್ರೆಡಿ ರೆಡಿಯಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಇಲ್ಲಿ ಬರಬೇಕು ಅಂತಂದಾಗ ಅಟ್ಲೀಸ್ಟು ಯಾರಾದರೂ ಅವ್ರ ಕಷ್ಟ ಕೇಳೋಕ್ಕಾದ್ರೂ ಯಾರಾದರೂ ಒಬ್ಬರು ಬೇಕೇ ಬೇಕು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಇರ್ತಾರೆ ಅವರು ಸತ್ತಿರೋಂಥವ್ರು.
ಹೌದು. ಹ್ಞೂ
ಯಾರಾದರೂ ಕಮ್ಯುನಿಕೇಷನ್ ಸಿಕ್ಕರೆ ಸಾಕು, ನಮಗೇನು ಕಷ್ಟ ಆಗ್ತಾಯಿದೆ, ಅಥವಾ ಅವರು ಬಾಡಿ ಒಳಗೆ ಹೋಗಿ ಸೇರಿಕೊಂಡಾಗ ಹೊರಗಡೆ ಬರೋಕ್ಕಾಗದೆ ಒಳಗಡೆನೆ ತುಂಬ ಅವುಗಳು ಹಿಂಸೆ ಕೊಡೋಕ್ಕೆ ಶುರು ಮಾಡಿಬಿಡ್ತವೆ.
ಹ್ಞೂ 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 ಹ್ಞೂ
ತಪ್ಪಿಲ್ಲ, ಬಾಡಿ ಬೇಕು, ಒಳಗೆ ಹೋಗಿ ಸೇರಿಕೊಂಡು ಜೊತೆಗಾರರು ಯಾರನ್ನ ಬೇಕು, ಅವ್ರನ್ನ ಹಾಳು ಮಾಡೋಕ್ಕೆ ಬಂದ್ಬಿಟ್ರು, ಒಳಗೆ ಬಂದು ಸಿಗಾಕೊಂಬಿಟ್ರು.
ಹ್ಞೂ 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 <laughs> ಹ್ಞೂ
ಸುಳಿ ಇದ್ದಂಗಿದು. ಒಂದ್ಸತಿ ಒಳಗೆ ಹೋಗಿ ಸಿಗಾಕೊಂಡ್ರೆ ಆಚೆ ಬರೋಕ್ಕೆ ಗೊತ್ತಿಲ್ಲ. ಆಚೆ ಬರೋಕ್ಕೆ ಯಾರಾದರೂ ಒಬ್ಬ ಒಳ್ಳೆ guru ಇದ್ರೆ ಮಾತ್ರನೇ ಆಗೋದಿಲ್ಲ, ಅಂದ್ರೆ ಆಗಲ್ಲ.
ಹ್ಞೂ
ಅಥವಾ ಎಂಥ ಶಕ್ತಿಪೀಠಗಳಿಗೆ ಹೋದ್ರೂ ಒಂದೊಂದು ಸತಿ ಹೊರಗಡೆ ಬರುತ್ತೆ, ಮತ್ತೆ ಒಳಗಡೆ ಅಟ್ಯಾಚ್ಮೆಂಟ್ ತಗೊಳುತ್ತೆ, ಅಥವಾ ಬಾಡಿಯಿಂದ ಹೊರಗೆ ಬಂದು ಒಂದು ಲಿಂಕ್ ತಗೊಂಡಿರುತ್ತೆ, ಮತ್ತೆ ಬಾಡಿ ಒಳಗೆ ಅಟ್ಯಾಚ್ಮೆಂಟ್ ತಗೊಳುತ್ತೆ. ಎಷ್ಟೋ ಜನ ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಮನೇಲಿ ಪೂಜೆ ಮಾಡ್ತೀವಿ ಅಂತೆಲ್ಲ ಹೇಳ್ತಾರೆ.
ಹೌದು.
ಪೂಜೆ ಮಾಡೋದಾಗ ಚೆನ್ನಾಗಿರ್ತಾರೆ, ದೇವಸ್ಥಾನಕ್ಕೆ ಹೋದಾಗ ಚೆನ್ನಾಗಿರ್ತಾರೆ, ತಿರ್ಗಾ ಮನೆಗೆ ಬರ್ತಿದ್ದಾಗ ಮತ್ತೆ ಬಾಧೆ ಶುರುವಾಗುತ್ತೆ ಇವಾಗ ಇದು ಏನು ಅಂತ ಅರ್ಥ ಮಾಡ್ಕೊಬೇಕು.
ಆಗುತ್ತೆ.
ಇದರಲ್ಲಿ ಏನಂತಂದರೆ, ಇದನ್ನ ನಾವು ರಿಮೂವ್ ಮಾಡಿದ್ದು ಬಂದು ಒಂದು mohini ಶಕ್ತಿಯಿಂದ ಎಳ್ಕೊಂಡಿದ್ದು ನಾವು ಇದನ್ನ.
ಓಕೆ ಓಕೆ ಅಂದರೆ ಇದು ಆತ್ಮನ ಒಂದು mohini ಶಕ್ತಿ ಬಿಟ್ಟು ನೀವು ಅದನ್ನು ವಾಪಸ್ಸು ನಿಮ್ಮ ಕಡೆ
ಇಲ್ಲಿ ಏನಾಗುತ್ತೆ ಅಂದರೆ ಸರ್, ಇಲ್ಲಿ ಕಾರ್ಯ ನಾವು ಮಾಡಲ್ಲ, ನಮ್ಮ ಹತ್ರ ಇರುವಂಥ ಶಕ್ತಿಗಳು ಏನು ಮಾಡ್ತವೆ, ಈಗ ನಾವು ಒಂದು ಉಚ್ಚಾಟನೆ ಪೂಜೆ ಅಂತ ಮಾಡಿದಾಗ ಅದಕ್ಕೆ ನಾವೇನು ಮಂತ್ರಸಿದ್ಧಿ ಮಾಡ್ಕೊಂಡಿರ್ತೀವಿ, ಅದಕ್ಕೇನು ಶಕ್ತಿ ಪಡ್ಕೊಂಡಿರ್ತೀವಿ, ಅದನ್ನು ಪ್ರಯೋಗ ಮಾಡಿದಾಗ ಆಟೋಮೆಟಿಕ್ಕಾಗಿ ಬಾಡಿಯಿಂದ ಹೊರಗಡೆ ಬಂದೇ ಬರುತ್ತೆ ಯಾವುದೇ ಆದ್ರೂ. ಅದಕ್ಕೆ ಇಂತಿಷ್ಟು ಸಮಯ ಅಂತ ಇರುತ್ತೆ. ಹೊರಗಡೆ ಬಾಡಿಯಿಂದ ಹೊರಗಡೆ ಬಂದಾಗ ಇಂತಿಷ್ಟು ಸಮಯದಲ್ಲೇ ನಾವು ಅದನ್ನು ದಿಗ್ಬಂಧನೆ ಮಾಡಿ ಬಂಧಿಸಬೇಕು. ಅಷ್ಟೊತ್ತಿಗಾಗಲೇ ಆ ಬಂಧಿಸ್ಬೇಕಂತಂದ್ರೆ ಆ ಸೋಲು ಎಲ್ಲಿ ನಿಂತಿದೆ ಹೊರಗಡೆ ಬಂದ ಮೇಲೆ ಅನ್ನೋದನ್ನು ನಾವು ಕಂಡುಹಿಡ್ಕೊಳ್ಳೋಕೆ ಅಷ್ಟು ಕೆಪಾಸಿಟಿ ಇರಬೇಕು ನಮಗೆ. ಇವೆಲ್ಲನೂ ಪ್ರಯೋಗಗಳನ್ನ ನೀಟಾಗಿ ನಾವು ಅಬ್ಸರ್ವ್ ಮಾಡಿ ಕರೆಕ್ಟಾಗಿ ಒನ್ ಬೈ ಒನ್, ಅದಕ್ಕೆ ಒಂದು 3-4 ದಿವಸ 5 ದಿವಸವರೆಗೂ ನಮಗೆ ಸಮಯ ಹಿಡದೇ ಹಿಡಿತಿದ್ದು.
ಓಕೆ.
ಎಳಿಬೇಕು, ನೀಟಾಗಿ ಎಳೆದು ತಗೋಬೇಕು ಅಂತಂದರೆ ಇದನ್ನ ನಾವು ಮಧ್ಯಾಹ್ನ ಅಷ್ಟೊತ್ತಿಗೆ 5ನೇ ದಿವಸಕ್ಕೋ 4ನೇ ದಿವಸಕ್ಕೋ ಬಂಧನೆ ಮಾಡಿದ್ಮೇಲೆ ರಾತ್ರಿಗೆ ಮತ್ತೆ ಅವ್ರ ದೇಹನ ಬಂಧನೆ ಮಾಡಿ ಇನ್ಯಾವುದು ಒಳಗಡೆ ಹೋಗದಿರೋ ಥರ ಸೇಫ್ಟಿ ಮಾಡಿ ಇಡ್ತೀವಿ.
ಸೇಫ್ಟಿ
ಅದಾದಮೇಲೆ ಬ್ರೈನು ಒಂದು ಮನಸ್ಥಿತಿಗಳು ಅಥವಾ ಏನಂತಾರೆ ಆಲೋಚನೆಗಳನ್ನ ಅವುಗಳನ್ನ ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಏನೇ ಎಲ್ಲೇ ಏನೇ ಆದ್ರೂ ಕೂಡ ಅದು ಡಾಕ್ಟರ್ ಕೈಲೇ ಆಗ್ತಾ ಇಲ್ಲ ಅಂದಮೇಲೆ,
ಮನೋರೋಗಕ್ಕೆ ಮದ್ದಿಲ್ಲ ಅನ್ನೋದು
ಮದ್ದಿಲ್ಲ ಅಂತಂದ್ಮೇಲೆ ಈಗ ನಾವು ಏನು ಮಾಡೋಕ್ಕಾಗುತ್ತೆ?
ಸೊ ಯಾವ ಥರ ಸೇಫ್ಟಿ ಮಾಡ್ತೀರಮ್ಮ? ಅವರು ಒಂದು ಬಾಡಿಯಿಂದ ಇರೋ ನೆಗೆಟಿವ್ ತೆಗ್ದಾದ್ಮೇಲೆ ಮತ್ತೆ ವಾಪಸ್ ಅಲ್ಲಿ ಸೇರಬಾರ್ದು ಅಂತ ಏನು ಸೇಫ್ಟಿ, ಯಾವ ಥರ ಪ್ರೊಟೆಕ್ಷನ್ ನಿಮ್ದಿರುತ್ತೆ?
ಇವಾಗ ಇವ್ರದ್ದು ಏನು ಮಾಡ್ತೀವಿ ಅಂತಂದರೆ, ಲಾಸ್ಟ್ ಇವ್ರ ದೇಹ ದಿಗ್ಬಂಧನೆ ಮಾಡುವಾಗ ಇವ್ರಿಗೆ ಸಂಬಂಧಪಟ್ಟಿರುವಂಥ ಯಂತ್ರಗಳನ್ನ ನಾವು ರೆಡಿ ಮಾಡಿರ್ತೀವಿ. ಯಂತ್ರಗಳನ್ನು, ಮೂಲಿಕೆಗಳನ್ನು ರೆಡಿ ಮಾಡಿರ್ತೀವಿ. ಈಗ ನಾವು ಒಂದು 3 ಸೆಟ್ ಅಂತ ರೆಡಿ ಮಾಡ್ಕೊಂಡಿರ್ತೀವಿ. ಇದರಲ್ಲಿ 3 ಸೆಟ್ ದಿಗ್ಬಂಧನೆ ಅಂತ ರೆಡಿ ಮಾಡಿರ್ತೀವಿ. ಮಧ್ಯಾಹ್ನಕ್ಕೆ ಆಗುವಂಥ ದಿಗ್ಬಂಧನೆ ಬೇರೆ, ಮತ್ತು ರಾತ್ರಿಗೆ ಮಾಡುವಂಥ ದಿಗ್ಬಂಧನೆ ಬೇರೆ. ಇದಕ್ಕೆ ನಿರ್ಜನ ಪ್ರದೇಶದಲ್ಲೇ ನಾವು ದಿಗ್ಬಂಧನೆ ಮಾಡಿ ಇಡೋದು. ಮೂಲಿಕೆಗಳಾಗಲಿ ಅಥವಾ ಲೋಹಗಳು ಅಥವಾ ಸ್ಟೋನ್ಸ್ಗಳಾಗಿರ್ಬೋದು, ಯಂತ್ರಗಳು ಎಲ್ಲ ಪ್ರತಿಯೊಂದನ್ನು ನಾವು ಪೂಜೆ ಉಚ್ಚಾಟನೆ ಪೂಜೆ ಮಾಡೋ ದಿವಸನೇ ಅದು ಮುಂದೆ ಇಟ್ಕೊಂಡೇ ಕೂತಿರ್ತೀವಿ. ಪ್ರತಿಯೊಂದು ಅದಕ್ಕೂ ಜೀವ ಕಳೆ ಬರಲಿ, ಅದಕ್ಕೂ ಒಂದು ಶಕ್ತಿ ಸೇರ್ಕೊಳ್ಳಿ ಅಂತೇಳಿ. ಅದ್ರ ಜೊತೆ ಜೊತೆಗೆ ನಾವಲ್ಲಿ ಅವ್ರ ಹೆಸರು ಮೇಲೆ ನಾವು ಬಂಧಿಸಿದಾಗ ಏನಾಗುತ್ತೆ, ಇನ್ಯಾವತ್ತೂ ಆ ಸೋಲು ಆ ಬಾಡಿ ಒಳಗೆ ಹೋಗೋಕೆ ಚಾನ್ಸೇ ಇಲ್ಲ. ಅವ್ರಿಗೆ ಸಂಬಂಧಪಟ್ಟಿರೋದು ಇನ್ಯಾವತ್ತೂ ಅವ್ರ ಹತ್ರಕ್ಕೆ ಬರಲ್ಲ ಆ ಲೆವೆಲ್ಗೆ. ಅಂದರೆ ಇವುಗಳು ಸ್ಮಶಾನದಲ್ಲಿ ಇದ್ರಷ್ಟೇ ಅದಕ್ಕೆ ಒಳ್ಳೇದು. ಸ್ಮಶಾನದಲ್ಲಿ ಇರೋರೆಲ್ಲ ಬಂದು ಮನೆ ಒಳಗಡೆ ಸೇರಿಕೊಂಡ್ರೆ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಎಲ್ಲಿರಬೇಕು ಅವರನ್ನು ಅಲ್ಲಿರಿಸೋ ವ್ಯವಸ್ಥೆನ ಈ ಒಂದು ಮೂಲಿಕೆಗಳ ಮುಖಾಂತರ, ಯಂತ್ರಗಳ ಮುಖಾಂತರ ಕಟ್ಬಿಟ್ಟು ನಾವು ಒಳಗಡೆ ಬಂಧನೆ ಮಾಡಿ ಇಡ್ತೀವಿ.
ಸೊ ಸ್ಮಶಾನದಲ್ಲಿ ಅದನ್ನು ಬಂಧಿಸ್ಬಿಡ್ತೀರ,
ನಿರ್ಜನ ಪ್ರದೇಶನೋ ಅಥವಾ ಸ್ಮಶಾನದಲ್ಲೋ ಬಂಧನೆ ಮಾಡಿ ಇಟ್ಬಿಡೋದು ಅಷ್ಟೇ.
ಸೊ ಈ ಕುಟುಂಬ ಸೇಫ್ಟಿ ಆಗುತ್ತೆ. ಬಟ್ ಇವ್ರ ದೇಹಕ್ಕೆ ಏನಾದರೂ ತಾಯ್ತಾ ಇಲ್ಲ ಇನ್ನೇನಾದರೂ ಪ್ರೊಟೆಕ್ಷನ್ ಬೇಕಂದ್ರೆ
ಅದನ್ನ ಅವ್ರು ಬೇಕು ಅಂದ್ರೆ ಮಾತ್ರ ಕೊಡ್ತೀವಿ.
ವೀರಾಂಜನೇಯ ಆಗಿರ್ಬೋದು ಅಥವಾ ನರಸಿಂಹ ಕವಚ ಇರ್ಬೋದು, ಈ ಥರದ್ದು ಏನಾದರೂ ಒಂದು ಯಂತ್ರಗಳು ಅವರು ಬೇಕು ಅಂದರೆ ಮಾತ್ರ. ಈ ಕೆಲವ್ರಿಗೆ ನಾ ಎಲ್ಲರಿಗೂ ಕೊಡೋಕ್ಕಾಗಲ್ಲ, ಅವರು ಏನಾದರೂ ಫ್ಯಾಮಿಲಿ ಮ್ಯಾನ್ ಆಗಿದ್ರೆ ಗಂಡ ಹೆಂಡ್ತಿರು ಮಲಗೋದಿರುತ್ತೆ, ಅಥವಾ ಏನಾದರೂ ಕೆಲವರು ಬೆಡ್ ರಿಡನ್ ಇರ್ತಾರೆ, ಮಡಿ ಮೈಲಿಗೆ ಇರಲ್ಲ, ಈ ಥರದವ್ರಿಗೆ ಪ್ರಾಬ್ಲಮ್ ಇದ್ದವಾಗ ಅಥವಾ ಕಾಯಿಲೆಯಲ್ಲಿರುವಂಥವ್ರಿಗೆ ವಾಶ್ರೂಮ್ಗೆ ಹೋಗೋದು ಬರೋದೆಲ್ಲ ಇರುತ್ತೆ ತುಂಬ ಹೊತ್ತು, ಆ ಟೈಮಲ್ಲಿ ಕ್ಲೀನ್ ಇರಲ್ಲ, ಅದಕ್ಕೋಸ್ಕರ ಕೊಡಬಾರ್ದು ಅನ್ನೋ ಕಾರಣಕ್ಕೆ ಅವರಾಗ ಅವರೇ ಅವ್ರ ಪರಿಸ್ಥಿತಿ ನೋಡಿಕೊಂಡು ಅವ್ರಿಗೆ ಬೇಕು ಅಂದರೆ ಮಾತ್ರ ಅದನ್ನು ರೆಡಿ ಮಾಡಿಕೊಡೋದು.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಈ ಪೂಜೆ ಮುಗಿದ ಮೇಲೆ ಕೇಳೋರ್ಗೆ ಮಾತ್ರ ಅದನ್ನು ರೆಡಿ ಮಾಡಿಕೊಡ್ತೀನಿ, ಇಲ್ಲಾಂದರೆ ರೆಡಿ ಮಾಡಿಕೊಡಲ್ಲ. ಅದು ಬಿಟ್ಟರೆ ಇವರು ಯಾವಾಗಲೂ ಅದು ಸೇಫ್ಟಿಯಾಗಿ, ಇನ್ನು ನಮ್ಮ ಕೆಲಸ ಮುಗೀತು ದಿಗ್ಬಂಧನೆ ಆದಮೇಲೆ ಇವ್ರು ಹೆಂಗೆ ಸೇಫ್ಟಿಯಾಗಿರಬೇಕು ಅಂತಂದರೆ, ನಾವು ಬೇಸಿಕ್ಕಾಗಿ ಗುರುಗಳ ಮಂತ್ರ, ಅವರ ಆರಾಧನೆ, ಅದಾದ ಮೇಲೆ ಇವ್ರು ಇಷ್ಟಪಡುವಂಥ ದೇವತೆಗಳು ಸಿದ್ಧಿ, ಈ ನವರಾತ್ರಿ ಪೂಜೆಗಳು ಜಾಸ್ತಿ ಅವರು ಒಂದು 100-150 ಜನ ನನಗೆ ಕಾಲ್ ಮಾಡಿ ಕೂತ್ಕೊಳ್ತಾರೆ, ನಮಗೆ ಮಂತ್ರ ಕೊಡಿ ನಾವು ಕೂತ್ಕೊಳ್ತೀವಿ ಅಂತ.
ಹ್ಞೂ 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 ಹ್ಞೂ
ನಾವು ಆ ಟೈಮಲ್ಲಿ ನಾವು ಕೂತ್ಕೊಂಡು ಜಪ ತಪಗಳೆಲ್ಲ ಇದ್ದಾಗ ಅವರು ನಮ್ಮ ಜೊತೆ ಜೊತೆಗೆ ಕೂತ್ಕೊಂಡಾಗ ನಾವು ಒಟ್ಟಾರೆ ನಾವು ಒಂದು 100-100 ಜನ ಕೂತ್ಕೊಳ್ತೀವಮ್ಮ, ಎಲ್ಲರಿಗೂ ನೀನು ಶಕ್ತಿ ಕೊಡು, ಎಲ್ಲರೂ ನನ್ನನ್ನು ಹೆಂಗೆ ಉದ್ಧರಿಸ್ತೀಯ ನನಗಿನ್ನ ಜಾಸ್ತಿ ಎಲ್ಲರನ್ನೂ ಉದ್ಧಾರ ಮಾಡು, ಅವ್ರು ನಿನ್ನನ್ನು ನಂಬ್ಕೊಂಡು ಬಂದಿದ್ದಾರೆ, ಏನೋ ನನ್ನನ್ನು ನಂಬ್ಕೊಂಡು ಬಂದಿದ್ದಾರೆ, ಹಿಂಗೆ ಬಂದಾಗ ಒಂದು ಸ್ವಲ್ಪ ಒಳ್ಳೇದು ಮಾಡು, ಅವ್ರು ಚೆನ್ನಾಗಿರಲಿ, ಅವ್ರು ಏನು ಕೇಳ್ತಾರೋ ಕೊಟ್ಬಿಡು ಅಂತ ನಾನು ಎಲ್ಲರಿಗೂ ಹೇಳ್ತೀನಿ, ನೀವೇನು ಕೇಳಬೇಡಿ, ಅಮ್ಮ ನೋಡ್ಕೊಳ್ತಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಓಕೆ.
ಆ ಥರ ಸಿದ್ಧಿ ಸಾಧನೆಗಳೆಲ್ಲ ಏನೇ ಇದ್ರೂ ಕೆಲವೊಂದು ಮಾಡ್ಕೊಂಡಾಗ ನಾನು ಹೇಳೋದೇನೆಂದರೆ ಸರ್, ಪ್ರತಿ ಸತಿ ಪೂಜಾರಿನ ಹುಡ್ಕೊಂಡು ಹೋಗೋಕೆ ಮುಂಚೆ ಆಗ್ತಾ ಇಲ್ಲ ಅನ್ನೋ ಟೈಮಲ್ಲಿ ನಮ್ಮಂಥವ್ರು ಬೇಕೇ ಬೇಕು ಅವರಿಗೆ.
ಹ್ಞೂ ಹೌದು.
ಆದರೆ ಸಣ್ಣ ಪುಟ್ಟ ವಿಷಯಕ್ಕೂ ಇವರು ತಲೆ ಕೆಡಿಸ್ಕೊಳ್ಳೋದು ಬಂತು ಅಂತಂದಾಗ ಅವ್ರು ಹೊಟ್ಟೆ ಪಡೆ ನಡೆಯಲ್ಲ, ಅವ್ರ ಜೀವನ ನಡೆಯಲ್ಲ ಅವ್ರದ್ದು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಬೇಸಿಕ್ಕಾಗಿ ಅವ್ರು ಏನು ಸೇಫ್ಟಿ ಮಾಡ್ಕೋಬೇಕು ಅದಂತೂ ನಾನು ತಿಳಿಸಿರ್ತೀನಿ. ಲಾಸ್ಟಲ್ಲಿ ನಮ್ಮ ದಿಗ್ಬಂಧನೆ ಮುಗಿದ್ಮೇಲೆ ಅದನ್ನು ಅವ್ರು ನಾನು ತಿಳಿಸಿರ್ತೀನಿ, ಮಾಡ್ಕೊಳ್ಳಿದಿಲ್ಲ ಅಂತೇಳಿ.
ಹ್ಞೂ ಹ್ಞೂ Super super.
ಇದಿಷ್ಟು ಇವರು ಸ್ಟೋರಿಗಳು.
So ವೀಕ್ಷಕರೇ, ಇದೊಂದು ಪ್ರಾಕ್ಟಿಕಲಾಗಿ ಒಬ್ಬರ ಜೊತೆ ಮಾತಾಡಿದ್ವಿ. ಪರ್ಸ್ನಲಿ ಅವರಿಗೆ mohini ಸಮಸ್ಯೆ ಬಿಫೋರ್ ಇತ್ತು, ಅದನ್ನು ಸರಿ ಮಾಡಿಕೊಂಡು ಅದಾದಮೇಲೆ ಅವರು ತಂದೆಗೆ, ಅಂದರೆ ತಾಯಿ ತೀರೋಗಿದ್ದು ಅವರ ಆತ್ಮನೇ ತಂದೆ ಹಿಂದೆ ಒಂದು ತೊಂದರೆ ಕೊಡ್ತಾಯಿತ್ತು. ಅಂದರೆ ಇದು ಮೈ ಸೇರಿರೋದು ಅನ್ನೋದಕ್ಕಿಂತ ಅವರ ಮನೆಯಲ್ಲಿ ಅದರದ್ದು ಒಂದು ವಾತಾವರಣ, ಅದರದ್ದೊಂದು ಓಡಾಟ, ಅದು ವಾಸ ಇತ್ತು. ಹಾಗಾಗಿ ಅದು ಎಫೆಕ್ಟ್ ಅವ್ರ ತಂದೆಗೆ ಜಾಸ್ತಿ ಕಾಣಿಸ್ತಾ ಇತ್ತು. ಸೊ ಅದನ್ನು ಅವ್ರಿಗೆ ಅಬ್ಸರ್ವ್ ಆಗಿ ಗೊತ್ತಾಗಿ, ಬಟ್ ಗುರುವರು ಅದನ್ನು ಕ್ಲಿಯರ್ ಮಾಡಿಕೊಟ್ಟಾದ್ಮೇಲೆ ಇವತ್ತು ಆರಾಮಿದ್ದಾರೆ, ಎಲ್ಲ ಆರೋಗ್ಯವಾಗಿದ್ದಾರೆ, ಚೆನ್ನಾಗಿದ್ದೀವಿ ಅಂತ ಹೇಳಿದ್ರು. ಬಟ್ ಇವೆಲ್ಲ ಒಂದಷ್ಟು ವಿಚಾರಗಳು ಒಂದೊಂದು ಕುಟುಂಬದಲ್ಲಿ ಒಂದೊಂದು ಈ ಥರದ್ದು ಸಮಸ್ಯೆಗಳು ಕ್ರಿಯೇಟ್ ಆಗಿರ್ತವೆ. ಬಟ್ ಅವುಗಳನ್ನ ಅಬ್ಸರ್ವ್ ಮಾಡೋ ಶಕ್ತಿ ಇದ್ದರೆ ಮಾತ್ರ ಅಬ್ಸರ್ವ್ ಮಾಡ್ಕೊಳಕ್ಕೆ ಸಾಧ್ಯ, ಇಲ್ಲಾಂದರೆ ಗೊತ್ತಾಗೋದಿಲ್ಲ ನಮಗೂ, ಯಾಮಾರ್ಕೊಂಡು ಹಂಗೆ ಜೀವನ ಹೋಗ್ಬಿಡ್ತದೆ. ಬಟ್ ಎಲ್ಲೋ ಒಂದು ಕಡೆ ತುಂಬ ಡ್ಯಾಮೇಜ್ ಆದಾಗ ಅದು ರಿಕವರಿ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಬಿಗಿನಿಂಗಲ್ಲೇ ಅದನ್ನು ಸರಿ ಮಾಡ್ಕೊಂಬಿಟ್ರೆ ಎಫೆಕ್ಟ್ ಇಲ್ದಿರ ಆ ಜೀವನ ಆ ಕುಟುಂಬಕ್ಕೆ ಒಳ್ಳೇದಾಗುತ್ತೆ, ಚೆನ್ನಾಗಿ ನಡ್ಕೊಂಡು ಹೋಗ್ಬಿಡುತ್ತೆ. ಸೊ ಹಾಗಾಗಿ ಇವೆಲ್ಲ ಪ್ರಾಕ್ಟಿಕಲಾಗಿ ಮಾತಾಡಿರೋಂಥವು, ಪ್ರಾಕ್ಟಿಕಲಾಗಿ ಕೇಸ್ಗಳು ಅಟೆಂಡ್ ಮಾಡಿರೋಂಥವು, ಆ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತೊಗೊಂಬರ್ತಾ ಇದ್ದೀವಿ. ಇದೇ ಥರ ನೆಕ್ಸ್ಟು ಕೂಡ ಗುರುವರ ಜೊತೆ ಎಪಿಸೋಡ್ಗಳು ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.